Hi guys, welcome back to our channel Padmashree helpful. Weight loss ಮಾಡ್ಕೊಬೇಕು ಅಂದ್ಕೊಂಡಿದ್ದ ತಕ್ಷಣ ಒಂದು 13 ಕೆ.ಜಿ ತೂಕ ಕಡಿಮೆ ಆದರೆ ಎಷ್ಟು ಖುಷಿ ಆಗುತ್ತೆ ಅಲ್ವಾ? ಅದರ ಜೊತೆ ಜೊತೆಗೆ ಒಂದು ದಿನದಲ್ಲಿ 1 ಕೆ.ಜಿ ತೂಕ ಕಡಿಮೆ ಆಗಿಬಿಟ್ರೆ ಇನ್ನೆಷ್ಟು ಖುಷಿ ಆಗುತ್ತೆ. ಹಾಗೆ ನೆಕ್ಸ್ಟ್ ಡೇ ಕೂಡ 1 ಕೆ.ಜಿ ತೂಕ ಕಡಿಮೆ ಆದರೆ ಹೇಗಿರುತ್ತೆ? 2 ದಿನದಲ್ಲಿ 2 ಕೆ.ಜಿ ತೂಕ ಕಡಿಮೆ ಆದರೆ ಆ ಫೀಲಿಂಗ್ನ ಹೇಳ್ಕೊಳ್ಳಿಕ್ಕೆ ಆಗಲ್ಲ, ಅಷ್ಟು ಸಂತೋಷ ಆಗತ್ತೆ. ಒಂದು ಸರಿ ನೀವು ವೆಯ್ಟ್ ಲಾಸ್ ಮಾಡಬೇಕು ಅಂತ ಡಿಸಿಷನ್ ತೊಗೊಂಬಿಟ್ರೆ ಸಾಕು, ಹೆಲ್ತಿಯಾಗಿ ತಿಂತ ತಿಂತ ಫಿಟ್ ಆಗಿಬಿಡಬಹುದು. ನನ್ನ ಕ್ಲೈಂಟ್ 2 ದಿನದಲ್ಲಿ 2 ಕೆ.ಜಿ 100 ಗ್ರಾಮ್ ತೂಕ ಇಳಿಸ್ಕೊಂಡು ಎಷ್ಟು ಖುಷಿಯಾಗಿದ್ದಾರೆ, ಅವರ ಫೀಲಿಂಗನ್ನ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದಾರೆ, ಕೇಳ್ಕೊಂಬರೋಣ ಬನ್ನಿ ಗೈಸ್.
ನಮಸ್ತೆ ವೀಣಾ, ಹೇಗಿದ್ದೀಯಪ್ಪ?
ಚೆನ್ನಾಗಿದ್ದೀನಿ ಮೇಡಮ್.
ವೀಣಾ, ನೀವು ನಮ್ಮ ಡಯಟ್ ಪ್ಲಾನ್ ತಗೊಂಡು 2 ಡೇಸ್ ಆಯ್ತಲ್ವಾ?
ಹೌದು ಮೇಡಮ್, 2 ಡೇಸ್ ಆಯಿತು ಮೇಡಮ್.
2 ಡೇಸಲ್ಲಿ ಎಷ್ಟು ವೆಯ್ಟ್ ರಿಡ್ಯೂಸ್ ಆಗಿದೆ ವೀಣಾ?
2 kg madam.
ಹೇಗೆ ಅನ್ನಿಸ್ತದೆ?
ಈಗ ನನಗೆ ನಾನು ಆಗಿರೋದು ಹೌದಾ ಅಲ್ಲ ಅನ್ಸ್ಬಿಟ್ಟಿದೆ ಮೇಡಮ್, ಅಷ್ಟು ಖುಷಿ ಆಗ್ತಾ ಇದೆ.
2 ಡೇಸಲ್ಲಿ ಒನ್ ಡೇಲಿ 1 kg 1 kg ಹಿಂಗೆ ಇಳ್ದೋಗಿದ್ಯಾ? 2 kg 100 grams ಇಳ್ದಿದೆ ಅಲ್ಲ?
ಹೌದು ಮೇಡಮ್, ಹೌದು ಮೇಡಮ್.
ಓಕೆ, ಇನ್ನ ಕನ್ಫ್ಯೂಷನ್ ಅಲ್ಲೇ ಇದ್ದೀರಾ?
ಹೌದು ಮೇಡಮ್, ಇನ್ನು ನನಗೆ ಒಂಥರ ಖುಷಿ, ಅಯ್ಯೋ ಇಷ್ಟು ಬೇಗ ಒಂದು ದಿನಕ್ಕೆ 1 ಕೆ.ಜಿ, ನೆನ್ನೆದಕ್ಕೆ ಏನೂ ಅನಿಸ್ಲಿಲ್ಲ, ಇವತ್ತು 1 ಕೆ.ಜಿ ಇಳಿದಾಗ ಅಯ್ಯೋ ತುಂಬ ಖುಷಿ ಆಯಿತು ಮೇಡಮ್. ಹ್ಞೂ.
ಓಕೆ ಓಕೆ, ಬಾಡಿ ಫೀಲಿಂಗ್ ಹೇಗೆ ಅನ್ನಿಸ್ತಾ ಇದೆ ವೀಣಾ?
ಮೇಡಮ್, ಒಂದು ಸ್ವಲ್ಪ ಬಾಡಿ ಪೇನ್ ಇರ್ತಿತ್ತು, ಈಗ 2 ದಿವಸದಿಂದ ಅದೇ ವೆಯ್ಟ್ ಕಡಿಮೆ ಆದ ತಕ್ಷಣ ಸ್ವಲ್ಪ ಫ್ರೀ ಆಗ್ತಾ ಇದೆ, ಓಡಾಡೋಕ್ಕೆಲ್ಲ ಖುಷಿ ಆಗ್ತಾ ಇದೆ. ಹ್ಞೂ.
ಓಕೆ ಓಕೆ.
ಕಾಲು ನೋವಿತ್ತು ಮೇಡಮ್, ಮಂಡಿ ನೋವು ಮತ್ತೆ ಸ್ಟಾರ್ಟ್ ಆಗ್ಬಿಟ್ಟಿತ್ತು. ಆಮೇಲೆ ಈಗ ವೆಯ್ಟ್ ಕಡಿಮೆ ಆದ ತಕ್ಷಣ ಸ್ವಲ್ಪ ಫೀಲ್ ಚೆನ್ನಾಗಿದೆ ಮೇಡಮ್, ಆರಾಮ್ ಅನ್ಸುತ್ತೆ ಓಡಾಡಕ್ಕೆ. ಹ್ಞೂ.
Okay okay, good. Veena, ಅನ್ಕೊಂಡಿದ್ರಾ 2 ಡೇಸಲ್ಲಿ 2 kg loss ಆಗಿ ಇಷ್ಟು ಬಾಡಿ?
ಇಲ್ಲ ಮೇಡಮ್, ಇಲ್ಲ ಮೇಡಮ್, ಒನ್ ವೀಕಿಗೆ ಆಗ್ತೀನಿ ಅನ್ಕೊಂಡಿದ್ದೆ ಮೇಡಮ್. ಹಾಂ, ನಾನು ಹೇಳ್ತೀನಲ್ಲ, ಒನ್ ವೀಕ್ ಬೇಕು 2 kg ಇಳಿಯೋಕ್ಕೆ ಅಂತ ಅನ್ಕೊಂಡೆ. ಈಗ 2 ಡೇಸ್ಗೆ, ಫಸ್ಟ್ ಡೇ ಆದಾಗ ಸ್ವಲ್ಪ ಪರವಾಗಿಲ್ಲ, ನಾರ್ಮಲ್ ಊಟ ಬಿಟ್ಟು ಡಯಟಲ್ಲಿ ತಿಂದಿದ್ದೀನಲ್ಲ ಅದಕ್ಕೆ ಇರಬೇಕು ಅಂದ್ಕೊಂಡೆ. ಇವತ್ತು ಮಾತ್ರ ಫುಲ್ ಖುಷಿ ಆಗೋಯ್ತು.
ಹೊಟ್ಟೆ ತುಂಬಾ ತಿನ್ಕೊಂಡಲ್ವಾ ಲಾಸ್ ಆಗಿದ್ದು?
ಹ್ಞೂ ಮೇಡಮ್, ತಿಂತಾನೆ ಮೇಡಮ್ ಲಾಸ್ ಆಗಿರೋದು.
ಓಕೆ ಓಕೆ
ತಿನ್ಬೇಕು ಮೇಡಮ್, ನಿಮ್ಮ ಡಯಟ್ ಪ್ಲಾನಲ್ಲಿ ತಿಂತಾ ಇರಬೇಕು ಮೇಡಮ್. ಅದನ್ನ ನಾವು ಏನು ಮಾಡ್ತೀವಿ ಮಾಮೂಲಿ, ಅಯ್ಯೋ ನಾವು ಡಯಟಲ್ಲಿ ಇದ್ದೀವಿ ಅಂತೇಳಿ ಊಟ ಮಾಡದೆ ಸುಮ್ಮನೆ ಇದ್ದು ಬಿಡ್ತೀವಿ, ಅದು ಲಾಸ್ ಆಗಲ್ಲ. ಈಗ ನನ್ಗೆ ಅದೇ ಅನಿಸುತ್ತೆ, ತಿಂತಾನೆ ಇದ್ರೇನೆ ಲಾಸ್ ಆಗೋದು.
Okay, feeling good ಇದೆಯಾ ವೀಣಾ?
ಹಾಂ ಮೇಡಮ್, ತುಂಬ ಖುಷಿ ಆಗ್ತಾ ಇದೆ ಮೇಡಮ್. ಈಗ ಒನ್ ವೀಕಲ್ಲಿ ಎಷ್ಟು ಕಡಿಮೆ ಆಗ್ತಾ ಇದ್ದೀನಿ ಅಂತ ಕ್ಯೂರಿಯಾಸಿಟಿ ತುಂಬ ಇದೆ ಮೇಡಮ್.
ಓಕೆ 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 ವೀಣಾ, ನೀವು ಫಸ್ಟ್ ವೆಯ್ಟ್ ರೆಡ್ಯೂಸ್ ಆಗ್ಬಿಡ್ಬೇಕು ಮೇಡಮ್, ನನಗೆ ಫುಡ್ ಹೆಂಗಾದ್ರೂ ಇರಲಿ ಅಂದಿದ್ರಿ ಅಲ್ವಾ?
ಹೌದು ಮೇಡಮ್, ಟೇಸ್ಟ್ ಎಲ್ಲ ನೋಡಲ್ಲ ನಾನು, ಫಸ್ಟ್ ನನಗೆ ಫುಡ್ ಕಡಿಮೆ ಆಗಬೇಕು, ನಾನು ವೆಯ್ಟ್ ಲಾಸ್ ಆಗಬೇಕು ಅಂತ.
ಓಕೆ ಓಕೆ ನಮ್ಮ ಚಾನಲ್ ಫಾಲೋ ಮಾಡೋ ಕ್ಲೈಂಟ್ಸ್ಗೆ ಏನು ಹೇಳಲಿಕ್ಕೆ ಇಷ್ಟಪಡ್ತೀರಾ ವೀಣಾ ಡಯಟ್ ಪ್ಲಾನ್ ಬಗ್ಗೆ?
ಇಲ್ಲ ಮೇಡಮ್, ಬೇರೆ ಕಡೆ ಎಲ್ಲ ನಾವು ತಗೊಂಡು ಆ ಹರ್ಬಲ್ ಲೈಫು ಅದು ಇದು ಪ್ರಾಡಕ್ಟ್ ಕೊಡ್ತಾರೆ, ಕುಡಿದ್ಬಿಟ್ಟು ನಾವು ವೆಯ್ಟ್ ಲಾಸ್ ಮಾಡಿಕೊಂಡ್ರೆ ಮತ್ತೆ ಗೇನ್ ಆಗ್ತೀವಿ. ಇದು ಏನಾಗಿದೆ ಅಂದರೆ ನ್ಯಾಚುರಲ್ ಊಟ ನಾವು ಮನೆಯಲ್ಲೇ ರೆಡಿ ಮಾಡ್ಕೊಳ್ಳೋದ್ರಿಂದ ನಾವು ಎಲ್ಲಿದ್ರೂ ಯಾರ ಮನೆಗೆ ಹೋದ್ರೂ ನಾವು ರೆಡಿ ಮಾಡ್ಕೊಂಡು ಊಟ ಮಾಡ್ಕೋಬೋದು. ಹಂಗಾಗಿ ನಿಮ್ಮ ಡಯಟ್ ಪ್ಲಾನಿಂದ ನಾವು ಲಾಸ್ ಆದರೆ ನಾವು ಮತ್ತೆ ಗೇನ್ ಆಗೋ ಚಾನ್ಸ್ ಇರಲ್ಲ. ಅದಕ್ಕೆ ಎಲ್ಲರೂ ತಗೊಳ್ಬೋದು ಮೇಡಮ್, ಆರಾಮಾಗಿ ತೊಗೊಂಡು ವೆಯ್ಟ್ ಲಾಸ್ ಮಾಡ್ಕೋಬೋದು ಮೇಡಮ್.
100% ರಿಸಲ್ಟಾ ವೀಣಾ?
ಹೌದು ಮೇಡಮ್, 100% ಮೇಡಮ್. ನಾನು ನಿಮ್ಮನ್ನು ತುಂಬ ನಂಬಿದ್ದೀನಿ ಮೇಡಮ್.
<laughs> ವೀಣಾ, ಇವಾಗ ಡಯಟ್ ಪ್ಲಾನ್ ಸ್ಟಾರ್ಟ್ ಮಾಡಿದ್ರಲ್ಲ, ಇದಕ್ಕೂ ಮುಂಚೆ ಎಷ್ಟು ವೆಯ್ಟ್ ರೆಡ್ಯೂಸ್ ಮಾಡ್ಕೊಂಡಿದ್ರಿ ನಮ್ಮ ಡಯಟ್ ಮಾಡ್ಕೊಂಡು?
ಮೇಡಮ್, ನಾನು 13 kg reduce ಮಾಡ್ಕೊಂಡಿದ್ದೆ madam.
Total 13 kg weight loss ಮಾಡ್ಕೊಂಡಿದ್ದೀರಾ?
ಹೌದು ಮೇಡಮ್, ಹೌದು ಮೇಡಮ್, 13 kg ಮಾಡ್ಕೊಂಡಿದ್ದೀನಿ.
ಓಕೆ ಓಕೆ ಅವಾಗ ನಿಮಗೆ ಪೇನ್ಸ್ ಎಲ್ಲಾನು ಕಡಿಮೆ ಆಗಿದೆನಾ?
ಹ್ಞೂ ಮೇಡಮ್, ನಂಗೆ ಹೆಜ್ಜೆ ಹಾಕೋಕ್ಕೆ ಬರ್ತಾ ಇರಲಿಲ್ಲ ಮೇಡಮ್. ಹ್ಞೂ, ನಂಗೆ ಹೆಜ್ಜೆ ಹಾಕೋಕ್ಕೆ ಆಗ್ತಾ ಇರಲಿಲ್ಲ. ಹೆಜ್ಜೆ ಹಾಕೋಕ್ಕೆ ಆಗ್ತಾ ಇರಲಿಲ್ಲ. ಆಗ ನಾನೇನು ಮಾಡಿದೆ, ತುಂಬ ಕಡೆ ಟ್ರೈ ಮಾಡಿದೆ, ನನಗೆ ಲಾಸ್ ಆಗಲಿಲ್ಲ. ಆಮೇಲೆ ನಿಮ್ಮ ಹತ್ರ ತಗೊಂಡ್ಮೇಲಂತೂ ನಾನು 13 kg loss ಆದಮೇಲೆ ನನ್ಗೆ ಲೈಫೇ ಬಂದಂಗೆ ಆಯಿತು ಮೇಡಮ್. ಇಲ್ಲ ಅಂದಿದ್ರೆ ನಾನು ಭಾಳ ಕಷ್ಟ ಬೀಳ್ತಿದ್ದೆ ಮೇಡಮ್. ಹಾಂ ಹಾಂ.
ಓಕೆ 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 ವೀಣಾ, ಅಂತೂ ಇಂತೂ ಹ್ಯಾಪಿ ಅಲ್ವಾ ನೀವು ನಮ್ಮ ಡಯಟ್ ಪ್ಲಾನಿಂದ?
ಹಾಂ ಮೇಡಮ್, ತುಂಬ ಖುಷಿಯಾಗಿದ್ದೀನಿ ಮೇಡಮ್. ನಿಮ್ಮ ಡಯಟ್ ಪ್ಲಾನಿಂದ ನನಗೆ ನಿಜವಾಗ್ಲೂ ಮತ್ತೆ ಜೀವನ ಬರುತ್ತೆ ಅನ್ನೋದೇ ಕಷ್ಟ ಆಗಿತ್ತು. 100 kg ಆದಾಗ ಮೇಡಮ್ ನನಗೆ ಮಂಚದಿಂದ ಇಳಿಯೋಕ್ಕೆ ಆಗ್ತಿರ್ಲಿಲ್ಲ.
ಓಕೆ ಓಕೆ
ಅಷ್ಟು ಪೇನ್ ಇತ್ತು. ಹಂಗಾಗಿ ತುಂಬ thanks madam, ನಿಮ್ಮ ಡಯಟ್ ಪ್ಲಾನಿಂದ ನಾನು ಸಣ್ಣ ಆಗ್ತಾ ಇದ್ದೀನಿ. ಇನ್ನೂ ನನಗೆ ಇನ್ನು ಈ ಸರಿ ಡಯಟ್ ಪ್ಲಾನ್ ತೊಗೊಂಡ್ಮೇಲೆ 88 ಇರೋಳು 80 ಬರಬೇಕು ಅಂತ ಮಾಡ್ಕೊಂಬಿಟ್ಟಿದ್ದೀನಿ ಮನಸ್ಸು.
2 ದಿನದಲ್ಲಿ 85.9 ಆಗೋಗಿದ್ದೀರಾ?
ಹೌದು ಮೇಡಮ್, ಅದೇ ಖುಷಿ ಮೇಡಮ್, ಇನ್ನೊಂದು ವೀಕಲ್ಲಿ ಎಷ್ಟಾಗ್ತೀನಿ ಅಂತ.
100% ಇವಾಗ ಹೆಂಗ್ ಮಾಡ್ತಿದ್ದೀರಾ ಹಂಗೆ ಮಾಡಿ, ವೀಕಲ್ಲಿ ವಿಸಿಬಲ್ ಚೇಂಜಸ್, ನೀವು ಬಿಲೀವ್ ಮಾಡೋಕ್ಕಾಗದೇ ಇರೋ ಚೇಂಜಸ್ನ ನೀವು ಪಡ್ಕೊಳ್ತೀರಾ.
ಹೌದಾ ಮೇಡಮ್, ತುಂಬ ಖುಷಿ ಆಗುತ್ತೆ ಮೇಡಮ್. ನಾವು ಚಿರಋಣಿ ಮೇಡಮ್ ಹಂಗೆಲ್ಲ ಮಾಡಿಕೊಟ್ರೆ.
Okay Veena, okay okay, bye, thank you for calling.
ಆಲ್ರೆಡಿ ನಮ್ಮ ಡಯಟ್ ಪ್ಲಾನಿಂದ 13 ಕೆ.ಜಿ ತೂಕನ ಕಡಿಮೆ ಮಾಡ್ಕೊಂಡಿದ್ರು ತಿಂತ ತಿಂತ ತಿಂತ. ಸೊ ಮತ್ತೆ ಇವಾಗ ಸ್ಟಾರ್ಟ್ ಮಾಡಿದ್ದು 2 ದಿನದಲ್ಲೇ 2 ಕೆ.ಜಿ ತೂಕನ ಕಡಿಮೆ ಮಾಡ್ಕೊಂಡಿದ್ದಾರೆ. ನೀವು ಕೂಡ ಅಷ್ಟೇ, ಹೆಲ್ತಿಯಾಗಿ ಹೊಟ್ಟೆ ತುಂಬ ತಿನ್ಕೊಂಡು ತಿನ್ಕೊಂಡು, ಯಾವುದೇ ಜ್ಯೂಸ್ ಇಲ್ಲದೆ, ಹಾಗೆ ಯಾವುದೇ ಕಷ್ಟಪಟ್ಟು ವರ್ಕೌಟ್ಗಳಿಲ್ಲದೆ, ಹಾಗೆ ಮಾತ್ರೆ ಪೌಡರ್ಸ್ ಇದ್ಯಾವುದು ಇಲ್ಲದೆ, ಹೊಟ್ಟೆ ತುಂಬ ಬೆಳಿಗ್ಗೆಯಿಂದ ನೈಟ್ ಮಲ್ಗೋವರೆಗೂ ಚೆನ್ನಾಗಿ ತಿನ್ಕೊಂಡೆ ನೀವು ಫ್ಯಾಟಿಂದ ಫಿಟ್ ಆಗಿಬಿಡ್ಬೋದು. ಸ್ಕ್ರೀನ್ ಮೇಲೆ ಕಾಣ್ತಾ ಇರೋ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ, ಹೆಲ್ತಿಯಾಗಿ ಫಿಟ್ ಆಗಿ. ವಿಡಿಯೋ ಇಷ್ಟ ಆಗ್ತಿದ್ರೆ ತಪ್ಪದೇ ಲೈಕ್ ಮಾಡಿ, ಹಾಗೆ ಫ್ರೆಂಡ್ಸ್ ಫ್ಯಾಮಿಲಿ ಸರ್ಕಲ್ಗೆ ಶೇರ್ ಮಾಡಿ. Love you all, guys. Thank you for watching.